ಹಲೋ, ಎಲ್ಲರಿಗೂ ನಮಸ್ತೆ. ನನ್ನ ಇವತ್ತಿನ ಯೂಟ್ಯೂಬ್ ವ್ಲಾಗ್ಗೆ ಎಲ್ಲರಿಗೂ ಹಾಯ್, ಹಲೋ. ನಾವಿವತ್ತು ಹೋಗ್ತಿರೋದು ನಮ್ಮ ಆಂಟಿ ಮನೆಗೆ. ಆಂಟಿ ಮನೆ ಇರೋದು ಇದು ಕಾರ್ಕಳದಲ್ಲಿ. ಸೊ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ಫಂಕ್ಷನ್ ಇದೆ. ಸೊ ನಾನು ಫಂಕ್ಷನ್ ಏನಂತೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೇನೆ. ಈಗ ನಾವು ಬಸ್ ಸ್ಟ್ಯಾಂಡಲ್ಲಿ ಬಸ್ಸಿಗೆ ವೆಯ್ಟ್ ಮಾಡ್ತಿದ್ದೇವೆ. ನಮ್ಗೆ KSRTC bus ಬಂತು. ಸೊ ನಾವು ಬಸ್ಸಲ್ಲಿದ್ದೇವೆ. ಆಲ್ಮೋಸ್ಟ್ ಮ್ಯಾಂಗ್ಳೂರ್ ರೀಚ್ ಆದ್ವಿ. ಮಂಗಳೂರಿನ ಮಹಾವೀರ ವೃತ್ತಕ್ಕೆ ರೀಚ್ ಆದ್ವಿ. ಸೊ ಅಲ್ಲಿಂದ ನಾವು ಜ್ಯೋತಿಯಲ್ಲಿ ಇಳಿದು, ಆಮೇಲೆ ಅಲ್ಲಿಂದ ಕಾರ್ಕಳದ ಬಸ್ ಸಿಕ್ಕಿತು. ಅಲ್ಲಿಂದ ಕಾರ್ಕಳ ಬಸ್ಸನ್ನು ಹತ್ತಿದ್ವಿ. ಇಲ್ಲಿಂದ ನಮಗೆ ಒಂದು 1.5 ಗಂಟೆ ಬೇಕು ಹೋಗಲಿಕ್ಕೆ. ನಾವು ಇಲ್ಲಿ ಒಂದು 5 ಗಂಟೆಗೆ ರೀಚ್ ಆದ್ವಿ. ಆಮೇಲೆ 5 ಗಂಟೆಯಿಂದ ಒಂದು ಮುಟ್ಟುವಾಗ 6:30 ಆಯಿತು ನಾವು ಮನೆಗೆ ಮುಟ್ಟುವಾಗ. ಅಲ್ಲಿಗೆ ಹೋಗುವಾಗ 7. ಫೈನಲಿ ನಾವು ನಮ್ಮ ಆಂಟಿ ಮನೆಗೆ ರೀಚ್ ಆದ್ವಿ. ಇದು ನಮ್ಮ ಅಂಕಲ್, ಇದು ನನ್ನ ಮಗಳು, ನಿಮಗೆ ಗೊತ್ತುಂಟಲ್ಲ. ಇದು ಇವರ ಮನೆ. ಇವರ ನಾಯಿ ನೋಡಿ ಎಷ್ಟು ಚಂದ ಉಂಟು. ಲಿಯೋ ಅಂತ ಇದರ ಹೆಸರು. ಅದಕ್ಕೆ 2 ವರ್ಷ ಆಯಿತು. ತುಂಬ ಜೋರುಂಟು. ಆಮೇಲೆ ಆಂಟಿ ನಮಗೆ ಕಾಫಿ ಕೊಟ್ಟರು. ಕಾಫಿ ಜೊತೆಗೆ ನೋಡಿ ಬನಾನ ಪೋಡಿ, ಅವ್ರು ಮಾಡಿದ ಇವತ್ತಿನ ಸ್ಪೆಷಲ್ ಪೋಡಿ, ಬನಾನ ಪೋಡಿ ಮತ್ತು ಬಿಸ್ಕೆಟ್ ಎಲ್ಲ ಕೊಟ್ಟರು. ನಾವು ಚೆನ್ನಾಗಿ ತಿಂದ್ವಿ. ಒಳ್ಳೆ ಸೂಪರಾಗಿತ್ತು ಅವರ ಬನಾನ ಪೋಡಿ ಮಾಡಿದವರು. ನನಗಂತೂ ಇಷ್ಟ ಆಯಿತು ತುಂಬಾ. ನೆಕ್ಸ್ಟ್ ಆದಮೇಲೆ ನೋಡಿ ಲಿಯೋ ಕೂತಿದೆ. ನನ್ನ ಚಿಕ್ಕಪ್ಪ ನನ್ನ ಮಗಳನ್ನು ಆಟ ಆಡಿಸ್ತಿದ್ದಾರೆ. ಅವಳಿಗೆ ನಾಯಿ ಅಂದರೆ ತುಂಬ ಇಷ್ಟ. ಆಮೇಲೆ ನೋಡಿ ಮನೆ ಒಳಗಡೆ ನೋಡಿ, ಇದು ಅವರದ್ದು ಚಿಕ್ಕ ಇರುವಾಗ ಫೋಟೋ, ಚಿಕ್ಕಮ್ಮ ಚಿಕ್ಕಪ್ಪ ಮದುವೆದು ಫೋಟೋ ನೋಡಿ, ಅವರ ಮಕ್ಕಳಿಬ್ಬರದು, ಮಗ ಮತ್ತು ಮಗಳ ಫೋಟೋ, ಮತ್ತು ಅವರ ಪ್ರೈಸ್ ಎಲ್ಲ ಉಂಟು ನೋಡಿ. ಇಲ್ಲಿ ಒಳಗಡೆ ಚಿಕ್ಕಪ್ಪನ ಮಗ ಇದ್ದಾನೆ, ನನ್ನ ಕಸಿನ್ ಬ್ರದರ್ ಇವನು. ಇವನು ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಿದ್ದಾನೆ ಬ್ಯಾಂಗ್ಳೂರಲ್ಲಿ. ಇಲ್ಲಿ ಒಳಗಡೆ ಇನ್ನೊಬ್ಬರು ಇಂಜಿನಿಯರ್ ಕೂತಿದ್ದಾರೆ ಮೊಬೈಲ್ ನೋಡ್ತಾ. ಮತ್ತು ಸ್ವಲ್ಪ ಮುಂದೆ ನೋಡಿ, ಇದು ಇವರ ಕಿಚನ್. ಮತ್ತು ಇವರು ನೋಡಿ ಮೊದಲಿನ ಕಾಲದಾಗೆ ಒಲೆ ನೋಡಿ ಒಳಗಡೆ, ಅದು ಒಳ್ಳೆ ಬಿಸಿ ಬಿಸಿ ನೀರು ಸಿಗ್ತದೆ. ಮತ್ತು ಇವರ ಆಂಟಿ ಮಾತಾಡಿಸ್ತಿದ್ದಾರೆ. ನಾಯಿ ನೋಡಿ, ಅವರಿದ್ದಾಗ ಸುಮ್ಮನೆ ಇರುತ್ತೆ. ಮತ್ತು ಆಂಟಿ ನಮಗೆ ದೇವರ ಕೋಣೆಗೆ ಹೋಗಿ ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು.
ಆಮೇಲೆ ಸ್ವಲ್ಪ ಫಿಶ್ ಅಕ್ವೇರಿಯಮಲ್ಲಿ ದಿಯಾನ್ಶಿ ಆಟ ಆಡ್ತಿದ್ಲು, ಅವಳಿಗೆ ಖುಷಿ ಆಯಿತು ನೋಡಿ. ಆಮೇಲೆ ನೋಡಿ ಹೊರಗಡೆ ಅವ್ರದ್ದು ಫ್ಲವರ್ ಪ್ಲಾಟ್ ಎಲ್ಲ ತುಂಬ ಇದೆ ಕಲೆಕ್ಷನ್ ಎಲ್ಲ. ಒಳಗಡೆ ಎಲ್ಲ ಚಂದ ಚಂದ ಫ್ಲವರ್ ಪ್ಲಾಟ್ ಎಲ್ಲ ಇಟ್ಟಿದ್ದಾರೆ ಆಂಟಿ. ಮತ್ತು ಇದು ನೋಡಿ ಲವ್ ಬರ್ಡ್ಸ್ ಇದೆ, ಲವ್ ಬರ್ಡ್ಸ್ ಎರಡಿದೆ, ಒಂದು ಮಲಗಿದೆ, ಒಂದು ಮಾತ್ರ ಎದ್ದಿದೆ ನೋಡಿ. ಇವರ ಮನೆ ನೋಡಿ ಹೊರಗಡೆ ಚಂದ ಇರುತ್ತೆ. ನಾಳೆ ಬೆಳಿಗ್ಗೆದು ವಿಡಿಯೋ ಮಾಡ್ತೇನೆ, ಆಗ ನಿಮಗೆ ನೋಡಲಿಕ್ಕೆ ಚಂದ ಇರುತ್ತೆ ವಿಡಿಯೋಸ್. ಈಗ ರಾತ್ರಿ ಆಗಿದೆ ಆಲ್ಮೋಸ್ಟ್.
ಚಿಕ್ಕಪ್ಪನ ತಮ್ಮ ಮತ್ತು ಇವರು ಚಿಕ್ಕಪ್ಪನ ಅಮ್ಮ ಮತ್ತು ಅವರ ಮಗಳು, ಅವರ ಹೆಂಡತಿ ಎಲ್ಲ ಬಂದಿದ್ದರು.
ಮತ್ತು ಇದು ಅವರ ಚಿಕ್ಕಪ್ಪನ ತಮ್ಮ, ಅವರ ಮಗಳು, ಅವರ ಅಮ್ಮ ಮತ್ತು ಅವರ ಹೆಂಡತಿ ಎಲ್ಲ ಬಂದಿದ್ದರು. ಸೊ ಅವರ ಹತ್ರ ಮಾತಾಡಿ ನಾವು ಟೈಮ್ ಪಾಸ್ ಮಾಡಿದ್ವಿ ನೈಟ್.
ಸ್ವಲ್ಪ ಹೊತ್ತು ಅವರ ಜೊತೆ ಹರಟೆ ಹೊಡಿತಿದ್ವಿ ನಾವು. ಚಿಕ್ಕಪ್ಪನ ಅಪ್ಪನ ಮನೆ ಹಿಂದೆ ಇರುವುದು, ಹಾಗೆ ಅವರಲ್ಲಿದ್ದರು.
ಅವರವಳ ಹತ್ರ ಮಾತಾಡ್ತಿದ್ಲು, ಇವಳಿಗೆ ಭಾರಿ ಇಷ್ಟ ಆಯ್ತು ಇಲ್ಲಿ ಬಂದು.
ಹಾಗೆ ಇಲ್ಲಿ ಬಂದು ಸ್ವಲ್ಪ ಮಾತಾಡಲಿಕ್ಕೆ ಟೈಮ್ ಪಾಸ್.
ಆಮೇಲೆ ನನ್ನ
ಮತ್ತು ಈ
ಮತ್ತು ಇವರು ಯಾರಂದರೆ
ಅಜ್ಜನನ್ನು ನೋಡಿ,
ಫೋಟೋದಲ್ಲಿರುವುದು ನನ್ನ ಅಜ್ಜ.
ಇವರು ನನ್ನ ಪ್ರೀತಿಯ ಅಜ್ಜ.
ಇವರು ಇವತ್ತು ತೀರಿ ಇವತ್ತಿಗೆ 25 ವರ್ಷ ಆಯಿತು.
ಇವರು ತೀರಿ ಈಗ 25 ವರ್ಷ ಆಯಿತು. ಆದ್ರೂ ಅವರ ನೆನಪು ಮಾತ್ರ ಸದಾ ಇರುತ್ತೆ ನಮ್ಮ ಮೇಲೆ.
ನಮ್ಮೆಲ್ಲರ ಪ್ರೀತಿಯ ಅಜ್ಜ ಇವರು. ಮತ್ತು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗೀತು.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕೆಳಗಿರೋ ಬೆಲ್ ಐಕಾನ್ ಬಟನ್ ಒತ್ತಿ.
ನಾಳೆಯ ಇನ್ನೊಂದು ವಿಡಿಯೋ ಬರುತ್ತೆ, ಅದನ್ನು ಕೂಡ ನೋಡಿ, ಲೈಕ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡೋದಕ್ಕಾಗಿ ನನ್ನ ಚಾನಲನ್ನು subscribe ಮಾಡಿ.
Thank you, bye ಬಾಯ್, ಶುಭರಾತ್ರಿ.
ಎಲ್ಲರಿಗೂ ಬಾಯ್, ಗುಡ್ ನೈಟ್.